ಶ್ರೀ ರಮಣ ಮಹರ್ಷಿಯ ಉಪದೇಶ ಸಾರಮ್ ChatGPTನೊಂದಿಗೆ ಅಧ್ಯಾತ್ಮ ಪಯಣ. ಶ್ರೀ ರಮಣ ಮಹರ್ಷಿಯ ಉಪದೇಶ ಸಾರಮ್ ChatGPTನೊಂದಿಗೆ ಅಧ್ಯಾತ್ಮ ಪಯಣ ಶ್ಲೋಕ 29. ಪ್ರಶ್ನೆ: ಯಾರು ಪರಮಸುಖವನ್ನು ಅನುಭವಿಸುತ್ತಾರೆ? ಬಂಧನ ಮತ್ತು ಮುಕ್ತಿಯಿಂದಾಚೆಯ ಆನಂದ ಹೇಗೆ? ವಿವರಣೆ: ಈ ಶ್ಲೋಕದಲ್ಲಿ ಶ್ರೀ ರಮಣ ಮಹರ್ಷಿಗಳು ಆತ್ಮಸಾಕ್ಷಾತ್ಕಾರದ ಪರಮಾವಸ್ಥೆಯನ್ನು ವಿವರಿಸುತ್ತಾರೆ. ಬಂಧಮುಕ್ತ್ಯತೀತಂ ಪರಂ ಸುಖಂ. ಬಂಧನ ಅಜ್ಞಾನದಿಂದ ಹುಟ್ಟುವ ಜಗತ್ತಿನ ಬಂಧಗಳು, ಮುಕ್ತ್ಯತೀತಂ ಮುಕ್ತಿಯು ಮೀರುವ ಸ್ಥಿತಿ, ಪರಂ ಸುಖಂ ಪರಮಸುಖ ಆನಂದದ ಪರಾಕಾಷ್ಠೆ. ಸಾಮಾನ್ಯವಾಗಿ ಜೀವನ ಬಾಂಡೇಜ್ ಬಂಧ ಮತ್ತು ಲೈಬ್ರೇಷನ್ ಮುಕ್ತಿ ಎಂಬ ಎರಡು ಹಂತಗಳಲ್ಲಿ ಸಾಗುತ್ತದೆ. ಆದರೆ ನಿಜವಾದ ಜ್ಞಾನವು ಬಂಧನ ಮತ್ತು ಮುಕ್ತಿಯ ನಡುವಿನ ವ್ಯತ್ಯಾಸವನ್ನು ಮೀರಿ ಪರಿಪೂರ್ಣ ಸುಖವನ್ನು ನೀಡುತ್ತದೆ. ಇದು ಭೌತಿಕ ಪ್ರಪಂಚದ ಸೀಮಿತ ಅನುಭವಗಳಲ್ಲ, ಅದು ಅತೀತ, ಪರಮ, ಶಾಶ್ವತ. ವಿಂದತೀಹ ಜೀವಸ್ತು ದೈವಿಕೈ ವಿಂದತಿ ಅನುಭವಿಸುತ್ತಾನೆ ಜೀವಸ್ತು ಆತ್ಮಜ್ಞಾನಿ ಯೋಗಿ ನಿಜವಾದ ಜೀವನವನ್ನು ಅರ್ಥಮಾಡಿಕೊಂಡವನು, ದೈವಿಕೈ ದೈವಿಕ ಗುಣಗಳನ್ನು ಪಡೆದವನು, ದಿವ್ಯ ಪ್ರಜ್ಞೆಯುಳ್ಳವನು. ಯಾರು ದೈವಿಕ ಸ್ವರೂಪವನ್ನು ಅರಿತುಕೊಳ್ಳುತ್ತಾರೆ, ಅಜ್ಞಾನದಿಂದ ಮುಕ್ತರಾಗಿ ಪರಮಾತ್ಮನೊಂದಿಗಿನ ಐಕ್ಯವನ್ನು ಅನುಭವಿಸುತ್ತಾರೋ ಅವರು ಈ ಪರಮಸುಖವನ್ನು ಪಡೆಯುತ್ತಾರೆ. ಈ ಆನಂದ ನಾಶಹೀನ, ಅಚಲ, ಶುದ್ಧ ಮತ್ತು ಸದಾ ನಿರ್ವಹಿತ. ಶ್ರೀ ರಮಣ ಮಹರ್ಷಿಗಳ ಉಪದೇಶ: ನಿಜವಾದ ಮುಕ್ತಿ ಎಂದರೆ ನಾನು ಬಂಧನದಲ್ಲಿದ್ದೇನೆ ಎಂಬ ಭಾವನೆ ಮಾಯವಾಗುವುದು. ಪರಮಸುಖ ಭೌತಿಕ ಆನಂದವಲ್ಲ, ಅದು ಅಜ್ಞಾನ, ದುಃಖ ಮತ್ತು ತೊಂದರೆಗಳಿಂದಾಚೆಯ ಶಾಶ್ವತ ಪ್ರಜ್ಞೆಯ ಸ್ಥಿತಿ. ಆತ್ಮಜ್ಞಾನಿಯು ಈ ದೈವಿಕ ಪರಮಸುಖವನ್ನು ಸತತವಾಗಿ ಅನುಭವಿಸುತ್ತಾನೆ. ಮುಂದಿನ ಶ್ಲೋಕದಲ್ಲಿ ಇನ್ನಷ್ಟು ಆಧ್ಯಾತ್ಮಿಕ ತತ್ವವನ್ನು ತಿಳಿಯೋಣ. ನಮಸ್ಕಾರ, ಜೈ ರಮಣ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪ್ರತಿದಿನ ಶ್ಲೋಕ ಕೇಳೋಣ. ಈ ಶ್ಲೋಕ ನಿಮಗೆ ಹೇಗೆ ತೋಚಿತು? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. 30 ಶ್ಲೋಕ ಸಂಪೂರ್ಣ ನೋಡಿದವರಿಗೆ ನಮ್ಮಿಂದ ಪ್ರೋತ್ಸಾಹಕ ಉಡುಗೊರೆ. ಧನ್ಯವಾದಗಳು.